ನಮಸ್ಕಾರ ಸ್ನೇಹಿತರೆ, ಒಟ್ಟಿನಲ್ಲಿ ಜೂನ್ ಬಂದರೆ ಸಾಕು, ಸಾಲು ಸಾಲು ಹುಟ್ಟುಹಬ್ಬಗಳ ಆಚರಣೆ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇರ್ತದೆ. ಒಂದು ಕಡೆ ಸೆಲೆಬ್ರಿಟಿಗಳು ಬರ್ತ್ಡೇ ಮಾಡಿಕೊಂಡ್ರೆ, ಮತ್ತೊಂದು ಕಡೆ ರಾಜಕೀಯ ರಂಗದವರ ಬರ್ತ್ಡೇಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಭಾಗವಹಿಸಿ ಲಕ್ಷ ಲಕ್ಷ ಹಣವನ್ನು ವ್ಯಯಿಸಿ ತಮ್ಮ ನಾಯಕನ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾರೆ. ತಮ್ಮ ನೆಚ್ಚಿನ ನಾಯಕನ ಜನ್ಮದಿನಕ್ಕೆ ಶುಭಾಶಯ ಕೋರಿ ಕೇಕ್ ಕಟ್ ಮಾಡುವ ಮೂಲಕ ಅಭಿನಂದನೆಗಳನ್ನು ತಿಳಿಸುತ್ತಾರೆ. ಹಾಗೆಯೇ ಇಂಥ ಕಾಲದಲ್ಲಿ ನನಗೆ ಯಾವುದೇ ಅದ್ಧೂರಿ ಬರ್ತ್ಡೇ ಬೇಡವೇ ಬೇಡ, ಯಾವುದೇ ಸೆಲೆಬ್ರೇಷನ್ ಬೇಡಪ್ಪ ಅಂತ ಜನಪ್ರಿಯ ನಾಯಕರಾದಂಥ, ಸೋಲಿಲ್ಲದ ಸರ್ದಾರ, ಬಡವರ ಬಂಧು, ಸಮಾಜ ಸೇವಕರಾದಂಥ ಕೋಲಾರ ಶಾಸಕರಾದ ಶ್ರೀ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರ ಹುಟ್ಟುಹಬ್ಬವನ್ನು ನಮ್ಮ ಸನಾತನ ಧರ್ಮದ ಮೂಲವಾದ ಗೋಮಾತೆಯ ಸೇವೆ ಮಾಡಲು ಗೋಶಾಲೆಗೆ ಆಗಮಿಸಿ ಗೋವುಗಳಿಗೆ ಮೇವನ್ನು ತಿನ್ನಿಸುವ ಮೂಲಕ ಸಂತೋಷಪಟ್ಟಿದ್ದಾರೆ. ಇದರಿಂದ ಅಭಿಮಾನಿಗಳಿಗೆ ನಿರಾಶೆ ಆದರೂ ಕೂಡ ಸರಳ ಸಜ್ಜನಿಕೆಯಿಂದ ಅಭಿಮಾನಿಗಳಿಗೆ ಒಂದು ಪಂಚಭೂತ ತತ್ವ ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ದೇಶಿ ಗೋವುಗಳ ಸಂರಕ್ಷಣೆ ಮತ್ತು ಅವುಗಳ ಉಳಿವಿಗಾಗಿ ಶ್ರಮಿಸಬೇಕು ಎಂದು ತಮ್ಮ ಅಭಿಮಾನಿ ದೇವರುಗಳಿಗೆ ಸಂದೇಶ ರವಾನೆ ಮಾಡಿದ್ದಾರೆ. ತಮ್ಮ ಹುಟ್ಟುಹಬ್ಬವನ್ನು ಅತ್ಯಂತ ಸರಳವಾಗಿ ಆಚರಿಸಿಕೊಂಡಿದ್ದಾರೆ ಅಂತ ಕೆಲ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಫೋನ್ ಮೂಲಕ ಕೊತ್ತೂರು ಜಿ ಮಂಜುನಾಥ್ ಅವರಿಗೆ ಶುಭಾಶಯಗಳನ್ನು ತಿಳಿಸಿದ್ದಾರೆ ಅಂತ ಕೇಳಿ ಬಂದಿದೆ.